ಭಾರತದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ?
ಜಿಲ್ಲೆ ಅಂದರೆ ಸ್ಟೇಟ್ಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಡಿಸ್ಟಿಕ್.
ಡಿಸ್ಟಿಕ್ಸ್ ಇಡೀ ಭಾರತದಲ್ಲಿ.
ಹಾಂ, ಹೌದು. ಇದು ಯಾವ ಕ್ರಿಕೆಟರ್ ನೇಮ್ ಅಂತ ಹೇಳಬೇಕು.
ರನ್ ಮಷೀನ್, ಇದು ನಮ್ಮ Virat Kohli, run machine.
Hi guys, welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಈಗ ಅವ್ರನ್ನ welcome ಮಾಡೋಣ. ಬ್ರೋ, ನಿಮ್ಮ ಹೆಸರು?
ಭರತ್ ಅಂತ.
ಓಕೆ ಬ್ರೋ, 5 ಕ್ವಶನ್ಸ್ ಇರುತ್ತೆ ಬ್ರೋ. 5 ಕ್ವಶನ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ 500 ಕ್ಯಾಶ್ ಕೊಡ್ತೀವಿ ಬ್ರೋ.
ಓಕೆ ಬ್ರದರ್.
ಓಕೆನಾ?
ಹೇಗೆ 5 ಕರೆಕ್ಟಾಗಿ ಕೊಡಬೇಕಾ?
ಹೌದು ಓಕೆ.
ಓಕೆ.
ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಬ್ರೋ. ಫಸ್ಟ್ ಕ್ವಶನ್ ಬ್ರೋ, ಒಬ್ಬರು ಡೈಲಿ ಶೇವ್ ಮಾಡ್ತಾ ಇರ್ತಾರೆ, ಆದರೂ ಕೂಡ ಅವ್ರ ಹತ್ರ ಬಿಯರ್ಡ್ ಇರುತ್ತೆ, ಯಾಕೆ?
ಡೈಲಿ ಶೇವ್ ಮಾಡ್ತಾ ಇರ್ತಾರೆ, ಬಿಯರ್ಡ್ ಇರುತ್ತೆ. ಅವರು ಬಿಯರ್ಡ್ನ ಶೇವ್ ಮಾಡಲ್ಲ ಅನಿಸುತ್ತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಇಲ್ಲ ಇಲ್ಲ ಬ್ರೋ, ಇಲ್ಲ ಬ್ರೋ, ಡೈಲಿ ಶೇವ್ ಮಾಡ್ತಾ ಇರ್ತಾರೆ, ಆದರೂ ಕೂಡ ಅವ್ರ ಹತ್ರ ಬಿಯರ್ಡ್ ಇರುತ್ತೆ, ಅದು ಏಕೆ?
ಬಿಯರ್ಡ್ ಇರುತ್ತೆ.
ಸಿಂಪಲ್ ಇದೆ, ಸಿಂಪಲ್ ಆನ್ಸರ್ ಇದೆ.
ಅವ್ರು ಬರೀ ಹೆಡ್ ಶೇವ್.
ಇಲ್ಲ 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 ಬ್ರೋ, ಇಲ್ಲ ಬ್ರೋ, tricky questions ಬ್ರೋ, ಇದು ಈಸಿ ಇದೆ ನೋಡಿ, ಸಿಂಪಲ್ ಇದೆ ಆನ್ಸರು.
ಶೇವ್ ಶೇವ್ ಶೇವ SAVನಾ ಸೇವ್?
ಶೇವ್ ಶೇವ್ ಇದೆ.
ಗೊತ್ತಿಲ್ಲ.
ಆನ್ಸರ್ ಬಂದು ಅವರು ಸಲೂನ್ ಶಾಪಲ್ಲಿ ಕೆಲಸ ಮಾಡಿದ್ರು. ಇದು ಯಾವ ಸಿನಿಮಾ ಅಂತ ಹೇಳಬೇಕು.
ಸಿನಿಮಾ ಯಾವುದು ಗೆಸ್ ಮಾಡಿ. ಇದೇನು ಬಿಲ್ಡಿಂಗ್ ಐತೆ.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಗೊತ್ತಿಲ್ಲ ಬ್ರದರ್.
ಹೇಳಿ. ಇದು ಅಪ್ಪು ಸರ್ ಮೂವಿ ಬ್ರೋ, ಇದು ಪುನೀತ್ ರಾಜ್ಕುಮಾರ್ ಅವರ ಮೂವಿ ಇದು.
ಮೂವೀಸ್ ಅಷ್ಟೊಂದು ನೋಡಲ್ಲ. ಅಪ್ಪು ಸರ್ ಅವ್ರದ್ದು ಬಿಲ್ಡಿಂಗ್ ಮೇಲೆ ಗೊತ್ತಿಲ್ಲ ಬ್ರದರ್.
ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಫೋರ್ತ್ ಕ್ವಶನ್ನು, ಇದು ಯಾವ ಕ್ರಿಕೆಟರ್ ನೇಮ್ ಅಂತ ಹೇಳಬೇಕು.
ರನ್ ಮಷೀನ್, ಇದು ನಮ್ಮ ವಿರಾಟ್ ಕೊಹ್ಲಿ, ರನ್ ಮಷೀನ್.
ಸರಿಯಾದ ಉತ್ತರ bro.
Congratulation brother.
Last question bro, ಇದು ಭಾರತದಲ್ಲಿ ಒಟ್ಟು ಎಷ್ಟು ಜಿಲ್ಲೆಗಳಿವೆ?
ಜಿಲ್ಲೆ ಅಂದರೆ ಸ್ಟೇಟ್ಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಡಿಸ್ಟಿಕ್.
ಡಿಸ್ಟಿಕ್ಸ್ ಇಡೀ ಭಾರತದಲ್ಲಿ.
ಹಾಂ, ಹೌದು.
ಓ, ಇದು ಗೊತ್ತಿಲ್ಲ ಬ್ರೋ. ಜಾಸ್ತಿ.
800 bro, 800.
800, okay.
Okay bro, thank you so much bro.
Okay.